ಸರಿ.
ಓಂ ನಮೋ ಧರ್ಮದೇವಾಯ ಭೋಗ ಮೋಕ್ಷೈಕ ಹೇತವೇ ಸನಾತನಾಯ ದಿವ್ಯಾಯ ಸಂಸಾರಾರ್ಣವ ಸೇತವೆ. ನಮ್ಮ ಎಲ್ಲ ಆತ್ಮೀಯ ಕರುನಾಡ ಸನಾತನ ಹಿಂದೂ ಧರ್ಮದ ಮುಮುಕ್ಷಾಪೇಕ್ಷ ಎಲ್ಲ ಭಕ್ತ ಬಂಧುಗಳಿಗೆ ಈ ಮುಖಾಂತರ ಒಂದು ವಿಷಯವನ್ನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀವಿ. ಕಡಬ ತಾಲೂಕು ಜಿಲ್ಲಾ,
ದಕ್ಷಿಣ ಕನ್ನಡ.
ದಕ್ಷಿಣ ಕನ್ನಡ ಜಿಲ್ಲಾ ಕಡಬ ತಾಲೂಕು
ಕುಕ್ಕೆ.
ಕುಲ್ಕುಂದ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಆ ಪರಿಸರದಲ್ಲೇ ಇರುವಂತಹ ಒಂದು ಈ ಕುಲ್ಕುಂದ ಅಂತಕ್ಕಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಸುಮಾರು 800 ವರ್ಷಗಳ ಹಿಂದೆ ಇತಿಹಾಸವನ್ನು ಹೊಂದಿರತಕ್ಕಂಥ ನಂದೀಶ್ವರ, ಅಂದರೆ ಶಿವನ ವಾಹನ ನಂದೀಶ್ವರ. ಆ ನಂದೀಶ್ವರ ಎಲ್ಲ ಕಡೆ ನೀವು ನೋಡಿದ ಹಾಗೆ ತನ್ನ ನಿಜವಾಗಿರ್ತಕ್ಕಂಥ ಬೆನ್ನ ಮೇಲೆ ಶಿವನನ್ನು ಹೊತ್ಕೊಂಡು ಹೋಗಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ವಿಶೇಷವಾಗಿ ಇದು ಸ್ಕಂದ ಪುರಾಣದಲ್ಲಿ ಬರುವಂಥ ರೀತಿಯಲ್ಲಿ ಈತ ನಂದೀಶ್ವರ ಹೇಗಾಗಿದೆ ನಂತರ ತನ್ನ ಮಸ್ತಕದ ಮೇಲೆ ಶಿವಲಿಂಗವನ್ನು ಧಾರಣೆ ಮಾಡಿಕೊಂಡಿರ್ತಕ್ಕಂಥವನು. ಬಹಳಷ್ಟು ವಿಶೇಷವಾಗಿರ್ತಕ್ಕಂಥದ್ದು ಈ ಸ್ಕಂದ ಪುರಾಣದ ಇತಿಹಾಸದಲ್ಲಿ ಹೇಳುವಂಥ ರೀತಿಯಲ್ಲಿ ಅನವರತ ಯಾವತ್ತೂ ಕೂಡ ಪರಶಿವನ್ನ ತನ್ನ ಮಸ್ತಕದ ಮೇಲೆ ಲಿಂಗುವನ ಉಪಾಧಿಯಲ್ಲಿ ಧರಿಸಿಕೊಂಡು ಈ ಜಗತ್ತಿಗೆ ಎಲ್ಲ ನಂಬಿ ಬಂದಿರತಕ್ಕಂಥ ಭಕ್ತರಿಗೆ ದರ್ಶನ ಆಶೀರ್ವಾದವನ್ನು ಕೊಡ್ತಕ್ಕಂಥ ಈ ಕುಲ್ಕುಂದ ಬಸವೇಶ್ವರ ಸ್ವಾಮಿ ಕ್ಷೇತ್ರ ಇದು. ಈ ಕ್ಷೇತ್ರ ಇತಿಹಾಸ ಬಹಳಷ್ಟು ಇದೆ ಇದಕ್ಕೆ. ತದನಂತರ ಇದೀಗ 8 ವರ್ಷಗಳ ಹಿಂದೆ ನಮ್ಮ ದೀಕ್ಷಿತ್ರವರವರು ಒಂದು ಮನಸ್ಸು ಮಾಡಿ ಆ ಕಡೆ ಸ್ವಲ್ಪ ಅವರ ಒಂದು ಭಕ್ತಿ ಸೇವೆ ಸಲ್ಲಿಸಬೇಕು ಅಂತ ಅಲ್ಲಿ ಹೋದಾಗ ಅವರಿಗೆ ಅದೆಲ್ಲ ಮನವರಿಕೆ ಬಂದುಬಿಟ್ಟು ಇಲ್ಲಿ ಈ ಕ್ಷೇತ್ರ ಬಹಳಷ್ಟು ಇತಿಹಾಸ ಪ್ರಸಿದ್ಧಿ ಇದೆ, ಇದೇನಾದರೂ ಕೂಡ ನಾಡಿನ ಉದ್ದಗಲಕ್ಕೂ ಕೂಡ ಭಕ್ತರಿಗೆ ಇದರ ಮಹಿಮೆಯನ್ನು ತಿಳಿಸುವ ಮುಖಾಂತರ ಈ ಸ್ವಾಮಿಯ ನಿಜವಾಗಿರ್ತಕ್ಕಂಥ ದೇಗುಲವನ್ನು ಬಹಳಷ್ಟು ವಿಶೇಷವಾಗಿ ಎಲ್ಲ ಕಡೆ ಕೂಡ ಅಲ್ಲಿ ಈ ಒಂದು ಕಲ್ಯಾಣಿ 4 ಮೂಲೆಯಲ್ಲಿರುತ್ತೆ. ಇದು ಷಟ್ಕೋಣಾಕೃತಿಯಲ್ಲಿರ್ತಕ್ಕಂಥ ಅಲ್ಲಿ ಒಂದು ಕಲ್ಯಾಣಿ ಇದೆ ಎದುರುಗಡೆ, ಬಹಳಷ್ಟು ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಆ ಕಲ್ಯಾಣಿ ಅಲ್ಲಿರ್ತಕ್ಕಂಥ ನೀರು ಅಂತಂದರೆ ಅದು ಭಾಳ ನೀರಲ್ಲದು, ಸಾಕ್ಷಾತ್ ಶಿವನ ತಲೆಯಿಂದ ಬಂದಿರತಕ್ಕಂಥ ಸಾಕ್ಷಾತ್ ಗಂಗೆಯ ಅವತಾರದಲ್ಲಿ ಇರ್ತಕ್ಕಂಥದ್ದಾಗಿದೆ. ಆ ಗಂಗೆಯಲ್ಲಿ ಯಾರು ಮಿಂದು ಹೇಳ್ತಾರೆ, ಆ ನೀರನ್ನು ಯಾರು ಪ್ರೋಕ್ಷಣೆ ಮಾಡ್ಕೊಳ್ತಾರೋ ಎಲ್ಲ ಭವರೋಗಗಳನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಕೂಡ ಇವತ್ತು ಆ ಕಲ್ಯಾಣಿಯಲ್ಲಿ ಸ್ವಾಮಿ ಹೊಂದಿದ್ದಾನೆ. ಅಷ್ಟು ಸುಂದರವಾಗಿರ್ತಕ್ಕಂಥ ಪ್ರಕೃತಿಯ ಮಡಿಲಲ್ಲಿ ಸುತ್ತಮುತ್ತ ಯಾರು ಅಲ್ಲಿ ಜನರ ನಿಜವಾಗಿರ್ತಕ್ಕಂಥ ಗೊಂದಲ ಒತ್ತಡ ಯಾವುದೂ ಇಲ್ಲ, ನಿರ್ಜನವಾಗಿರ್ತಕ್ಕಂಥ ಮುಕ್ತವಾದ ಅವಿಮುಕ್ತವಾಗಿರ್ತಕ್ಕಂಥ ಪ್ರಕೃತಿಯ ಮಡಿಲಲ್ಲಿ ಇವತ್ತು ಆ ಕುಲ್ಕುಂದ ಬಸವೇಶ್ವರ ಸ್ವಾಮಿ ಶಿವಲಿಂಗ ಆ ಮಸ್ತಕದಲ್ಲಿ ಧರಿಸಿಕೊಂಡು ನೆಲೆ ನಿಂತಿದ್ದಾನೆ. ಆ ಸ್ವಾಮಿ ನಿಜವಾಗಿರ್ತಕ್ಕಂಥ ಜೀರ್ಣೋದ್ಧಾರವನ್ನು 8 ವರ್ಷಗಳ ಪರ್ಯಂತ ನಿರಂತರವಾಗಿ ಅದನ್ನು ಅಭಿವೃದ್ಧಿಯನ್ನು ಮಾಡುವಂಥ ದಿಸೆಯಲ್ಲಿ ಒಂದು ಪ್ರಯತ್ನ ಮಾಡಿದ್ದಾರೆ. ಆದಾಗ್ಯೂ ಕೂಡ ಈಗ ಈ ಬಸವೇಶ್ವರ ಸ್ವಾಮಿಯ ಅಣತೆಯಂತೆ ಇಲ್ಲಿ ನಮ್ಮ ದೀಕ್ಷಿತ್ರವರು ಈ ಪತ್ರಿಕೆಯನ್ನು ಇಲ್ಲಿ ನಮ್ಮಲ್ಲಿ ಬಂದುಬಿಟ್ಟು ಭಿನ್ನಯಿಸಿಕೊಂಡಾಗ ಪತ್ರಿಕೆಯಲ್ಲಿ ಕಾರಣ ಬರುವಂತಹ ಈ ಕಾರ್ತಿಕ ಮಾಸದಲ್ಲಿ ಸುಮಾರು ಈ ಅಕ್ಟೋಬರ್ 22ರಿಂದ ಹಿಡಿದು ನವೆಂಬರು 17ವರೆಗೂ ಕೂಡ ಈ ಒಂದು ಬೃಹತ್ ಪ್ರಮಾಣವಾಗಿರ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮ ಅಂದರೆ ಕಾರ್ತಿಕ ದೀಪೋತ್ಸವ ಜೊತೆ ಜೊತೆಗೆ ಅತಿರುದ್ರ ಆ ಒಂದು ಪುಷ್ಕರಣಿಯ ನಿಜವಾಗಿರ್ತಕ್ಕಂಥ ಅತಿರುದ್ರ ಪುಷ್ಕರಣೆ ಮತ್ತು ಶ್ರೀ ರುದ್ರ ಮಹಾಯಾನ ಅಂತ ತಿಳ್ಕೊಂಡು, ಮಹಾಯಾಗ ಅಂತ ತಿಳ್ಕೊಂಡು ಭಾಳ ದೊಡ್ಡ ಪ್ರಮಾಣದಲ್ಲಿ ಒಂದು ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಲ್ಲಿ ಕೂಡ ಅದಕ್ಕೆ ಭಕ್ತರು ಕೂಡ ಈಗಾಗಲೇ ಬಂದು ಹೋಗ್ತಕ್ಕಂಥವ್ರಿಗೆ ಪ್ರಸಾದ ಆಗಿರ್ಬೋದು, ವಸತಿ ನಿಲಯ ಆಗಿರ್ಬೋದು, ಅನ್ನಛತ್ರ ಆಗಿರ್ಬೋದು, ಎಲ್ಲರೂ ಕೂಡ ಮಾಡುವಂಥ ಪ್ರಯತ್ನದಲ್ಲಿ ಅಲ್ಲಿರುವಂಥ ಸೇವಾ ಸಮಿತಿಯವರು, ಅರ್ಚಕ ಬಳಗದ ದೀಕ್ಷಿತರವರು ಎಲ್ಲರೂ ಕೂಡ ಕೂಡಿಕೊಂಡು ಭಾಳ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಆ ಸ್ವಾಮಿಯ ಒಂದು ಇಚ್ಛೆ ಇದೆ, ಅದು ಯಾವ ಕಾಲದಲ್ಲಿ ಅಭಿವೃದ್ಧಿ ಆಗಬೇಕು. ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ, ಪಕ್ಕದಲ್ಲೇ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಕುಕ್ಕೆ ಸುಬ್ರಹ್ಮಣ್ಯನ ಒಂದು ಕ್ಷೇತ್ರಕ್ಕೂ ಈ ನೆಲಕುಂದ ಕುಲ್ಕುಂದ ಬಸವಣ್ಣನಿಗೂ ಕೂಡ ಒಂದು ಸಂಬಂಧ ಇದೆ ಧಾರ್ಮಿಕ ನೆಲೆಗಟ್ಟಿನ ಮೇಲೆ. ಆ ಒಂದು ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರದ ನೆಲೆಗಟ್ಟಿನಲ್ಲಿ ಸೆರಗಿನಲ್ಲೇ ಈ ಕುಲ್ಕುಂದ ಬಸವೇಶ್ವರ ಸ್ವಾಮಿ ಭಾಳಷ್ಟು ಪ್ರಭಾವಿ ಹೊಂದಿರತಕ್ಕಂಥವನಾಗಿದ್ದಾನೆ. ಭಕ್ತರ ಎಲ್ಲ ಭವಗಳನ್ನು ನಿವಾರಣೆ ಮಾಡಿಬಿಟ್ಟು ಭಕ್ತರ ಎಲ್ಲ ತಾಪಗಳ ತಾಪತ್ರಯಗಳಿಗೆ ಮೂರು ವಿಧವಾಗಿರ್ತಕ್ಕಂಥ ಆದಿಭೌತಿಕ, ಆಧ್ಯಾತ್ಮಿಕ, ಆದಿ ದೈವಿಕ ತಾಪತ್ರಯಗಳಿಗೆ ಶಮನವನ್ನು ಕೊಡುವಂಥ ಅವಿಮುಕ್ತವಾದ ಕ್ಷೇತ್ರ ಅಂತಂತಂದರೆ ಅದು ಕುಲ್ಕುಂದ ಬಸವೇಶ್ವರ ಸ್ವಾಮಿ ಅಲ್ಲಿ ತಾನು ಹೊಂದಿದ್ದಾನೆ ಅಂತ ತಿಳ್ಕೊಂಡು ಆತನ ಪ್ರಭಾವವನ್ನು, ಪ್ರಭೆಯನ್ನು ಈ ನಾಡಿನ ಉದ್ದಗಲಕ್ಕೂ ಕೂಡ ಜನತೆಗೆ ಮುಟ್ಟಿಸಬೇಕು, ಜನಮಾನಸಕ್ಕೆ ಅನ್ನುವಂಥ ಪ್ರಯತ್ನದಲ್ಲಿ ಸಮಿತಿಯವರಾಗಿರ್ಬೋದು, ಅಲ್ಲಿ ಪ್ರಧಾನ ಆಗಮಿಕರಾಗಿರ್ತಕ್ಕಂಥ ನಮ್ಮ ದೀಕ್ಷಿತ್ ಒಂದು ಅವರ ಸಮೂಹ ಒಂದು ಸಮೂಹ ಸಂಗಡಿಗರಾಗಿರ್ಬೋದು, ಒಂದು ಪ್ರಯತ್ನ ಮಾಡಿ ನಾಳೆ ಬರುವಂಥ ಕಾರ್ತಿಕ ಮಾಸದಲ್ಲಿ ನಾಡಿನ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಸಂತರ ಸಮ್ಮೇಳನ ಅಂತಂದರೆ ಸಂತರ ಸಮಾಗಮ, ಸಂತರ ನಿಜವಾಗಿರ್ತಕ್ಕಂಥ ಆಗಮನದೊಂದಿಗೆ ಆ ಮಹಾರುದ್ರ ಯಾಗವನ್ನು ಇಲ್ಲಿ ಮಾಡ್ತಕ್ಕಂಥದ್ದಾಗಿದೆ. ಆ ಮಾಡುವಂಥ ಪ್ರಯತ್ನಕ್ಕೆ ಅವರು ನಮ್ಮಲ್ಲಿ ಕೂಡ ಬಂದುಬಿಟ್ಟು ವಿನಯಿಸಿಕೊಂಡಾಗ ನಾವಾದರೂ ಕೂಡ ಮನಸ್ಸು ಒಪ್ಪಿಟ್ಟು ಅದಕ್ಕೆ ಬರ್ತೀವಿ ಅಂತ ಒಪ್ಪಿಕೊಂಡು ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಹಾಗಾಗಿ ನಾಡಿನ ಎಲ್ಲ ಭಕ್ತರು ಕೂಡ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರಕ್ಕೆ ಬಂದು ಅಲ್ಲಿ ಮಿಂದು ನಿಮ್ಮದೇ ಆಗಿರ್ತಕ್ಕಂಥ ಎಲ್ಲ ಇಷ್ಟಾರ್ಥ ಸಿದ್ಧಿಯನ್ನು ಪಡ್ಕೊಂಡು ಸದ್ಯೋನ್ಮುಕ್ತರಾಗಬೇಕು ಅನ್ನುವಂಥ ದಿಸೆಯಲ್ಲಿ ಮುಖಾಂತರ ನಿಮ್ಮೆಲ್ಲರಿಗೂ ಕೂಡ ಕೀಕರ ನೀಡ್ತಕ್ಕಂಥದ್ದಾಗಿದೆ ಕ್ಷೇತ್ರದ ಪರವಾಗಿ.